ಈಗ ನಾನು ತುಪ್ರಿಕಾಯಿ ಬಜ್ಜಿ ಮಾಡ್ತೀನಿ ರೀ. ಎಲ್ಲ ಹೆಚ್ಚಿಟ್ಕೊಂಡಿನಿ. ಇದು ತುಪ್ಪಿಕಾಯಿ ನೋಡ್ರಿ, ಇದು ಥರ ನೋಡ್ರಿ. ಇದಕ್ಕೆ ಬಾಟ್ರ್ ಗಾಡ್ ಒಣಗೈತಿದು. ನಾ ಇಲ್ಲಿ ಹೆಚ್ಚಿಟ್ಕೊಂಡಿನಿ ಆಲ್ರೆಡಿ. ಇದೆ ಹೊಳ್ಳಿ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿನಿ, ಈರುಳ್ಳಿ, ಕೊತ್ತಂಬರಿ ಹೆಚ್ಚಿಟ್ಕೊಂಡಿನಿ, ಕೊತ್ತಂಬರಿ, ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿನಿ, ಮೆಣಸಿನ್ಕಾಯಿ. ಹೊಳ್ಳಿ ಇದು ರಾಜಗಿರಿ ಸೊಪ್ಪು ತೊಳೆದಿಟ್ಟೀನಿ ರೀ ಇದನ್ನು ಮೊನ್ನೆ. ಇದನ್ನೊಂದು ಹೆಚ್ಚ್ತೀನಿ. ಈಗ ಮಕ್ಕಳು ಸೊಪ್ಪು ಅದು ತಿನ್ನಕ್ಕೆ ಒಲ್ಲೆ ಅಂತಾರಲ್ಲ ರೀ, ಅವಾಗ ಈ ಥರ ಮಾಡಿಟ್ಕೋಬೇಕು. ಇದನ್ನ ತೊಳೆದೀನಿ ರೀ ಮೊನ್ನೆ. ಆಯ್ತು ರೀ. ಈಗ ಏನು ಮಾಡೋಣ ಅಂದ್ರೆ, ಕಡಲೆ ಹಿಟ್ಟು, ಇದಕ್ಕೆ ಸ್ವಲ್ಪ ಇಲ್ಲಿ ನೋಡಿರಿ ಕರಿಬೇವು, ಸ್ವಲ್ಪ ಕರಿಬೇವು ಜಾಸ್ತಿನೇ ಹಾಕ್ಬೇಕು ರೀ ಇದಕ್ಕೆ. ಹಾಂ, ಈಗ ಹಿಟ್ಟು ಸಾರಿಸ್ತೀನಿ. ಕಡಲೆ ಹಿಟ್ಟು, ಈಗ ಅಜ್ವಾನ್ ಹಾಕ್ತೀನಿ ರೀ, ಅಜ್ವಾನ್. ಸೋಡಾ ಹಾಕ್ತೀನಿ ರೀ, ತಿನ್ನೋ ಸೋಡಾ. ಒಳ್ಳೆ ಅಂಜರ ಅಂಜರ, ಏ ಅಂಜರ, वो बारीक नमक लाया. नहीं नहीं, हाँ।
ಹಾಕೊಂಡು ಇದನ್ನು ಮೊದಲು ಏನು ಮಾಡ್ಬೇಕ್ರಿ, ಹಿಂಗೆ ಕಿಚ್ಕೋಬೇಕ್ರಿ ಇದು. ನೀರು ಹಾಕ್ಲಾರ್ದನ ಈ ಥರ ಕಿವುಚ್ಕೋಬೇಕ್ರಿ. ಅಂದ್ರೆ ಬಜ್ಜಿ ತುಂಬ ರುಚಿ ಬರ್ತಾವೆ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ತೀನಿ. ಹಿಟ್ಟು ಸ್ವಲ್ಪ ಆದಷ್ಟು ತರಕಾರಿನ ಜಾಸ್ತಿ ಇರೋಂಗೆ ನೋಡ್ಕೋಬೇಕ್ರಿ ಹುಡುಗರು. ಯಾಕಂದ್ರೆ ಹುಡುಗರು ಕೊತ್ತಂಬರಿ ಒಲ್ಲೆ, ಕರಿಬೇವು ಒಲ್ಲೆ, ಅದು ಒಲ್ಲೆ ಇದು ಒಲ್ಲೆ ಅಂತಿರ್ತಾರೆ ಮಕ್ಕಳು. ಹೀಗಾಗಿ ಅವ್ರಿಗೆ ಹಿಂಗೆ ಮಾಡಿಕೊಡೋದ್ರಿಂದ ಇದಕ್ಕಿನ್ನ ಎರಡು ಮೂರು ಸೊಪ್ಪು ಸೇರಿಸ್ಬೋದು ರೀ ನೀವು. ಯಾವ್ದಾರ ಬಸಳೆ ಸೊಪ್ಪು, ಮೂಲಂಗಿ ಸೊಪ್ಪು, ಕಿರ್ಕ್ಸಾಲಿ ಏನು ಬೇಕಾದ್ದು ಸೇರಿಸ್ಕೋಬೋದು ರೀ. ಎರಡು ಮೂರು ಸೊಪ್ಪು ಸೇರಿಸಿದ್ರು ನಡಿತೈತೆ ರೀ ಇದಕ್ಕೆ. ನಾ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕ್ತೀನಿ ಇದಕ್ಕೆ. ಹಿಟ್ಟು ಸ್ವಲ್ಪ ಕಡಿಮೆ ಆಯ್ತು. ರೆಡಿ ಆಯ್ತು ರೀ ಹಿಟ್ಟು. ಎಣ್ಣೆ ಕಾಯಕುಂತೈತ್ರಿ ಈಗ. ಚೆಕ್ ಮಾಡ್ಬೇಕ್ರಿ ಹಿಂಗೆ ನೀರು ಹಾಕಿ.
ಎಲ್ಲ ಬಜ್ಜಿ ಹೆಂಗೆ ನೋಡೋಣ್ರಿ ಈಗ. ಹಾಂ, ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಮಾಶಾಅಲ್ಲಾಹ್. ಕೊತ್ತಂಬರಿ, ಕರಿಬೇವು ಎಲ್ಲ ಬರ್ತದೆ ನೋಡ್ರಿ.
<laughs> मस्त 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 मस्त. हम्म. बिस्मिल्लाह बोल, खा देंगे.
बिस्मिल्लाह बोला.
मुंडी उठा, कैसा वे?
अच्छा.
ये ले.
बस.
एक ही. मुंडी उठा को बोल जरा.
अच्छा है, अच्छा है.
खा, बाला सरकार उसी के सामने के.
अच्छा है, अच्छा है.
हाँ, अच्छा वे. चा पी, चा दे.
अभी यार क्रंची होना था.
चा का ಕಾಂಬಿನೇಷನ್ ಚಾರಿ. हाँ हाँ हाँ, माशाल्लाह.